ನಮಸ್ಕಾರ ಎಲ್ಲರಿಗೂ. ಪಾಕ್ ಬಗ್ಗು ಬಡಿದ ಭಾರತ ಏಷ್ಯಾ ಕಪ್ ಚಾಂಪಿಯನ್, ರೌಪ್ಗೆ ಪಾಠ ಕಲಿಸಿದ ಬುಮ್ರಾ ಸೆಲೆಬ್ರೇಷನ್, ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿನ್ನೆ ನಡೆದ ದುಬೈ ಅಂಗಳದಲ್ಲಿ ನಡೆದಂತಹ ಈ ಒಂದು ಪಂದ್ಯದಲ್ಲಿ India versus Pak Asia Cup final ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ ಟೀಮ್ ಇಂಡಿಯಾ ನಾಯಕ ಸೂರ್ಯಕುಮಾರ್ ಯಾದವ್ ಮೊದಲಿಗೆ ನಾವು ಬೌಲ್ ಮಾಡುವ ನಿರ್ಧಾರ ಮಾಡಿದರು. ಹೀಗಾಗಿ ಬ್ಯಾಟಿಂಗ್ಗೆ ಬಂದಂತಹ ಪಾಕ್ ತಂಡ ಆರಂಭ ಕೂಡ ಇಲ್ಲಿ ಚೆನ್ನಾಗಿತ್ತು. ಇನ್ನು ಪಾಕ್ ತಂಡದ ಇಬ್ಬರು ಆರಂಭಿಕರಾದ ಫರ್ಹಾನ್ ಮತ್ತು ಫಾಕರ್ ಜಮಾನ್ ಅವರ ಜೋಡಿ ಎಂಬತ್ನಾಲ್ಕು ರನ್ಗಳ ಪಾರ್ಟ್ನರ್ಶಿಪ್ ಆಡಿ ಟೀಮ್ ಇಂಡಿಯಾಗೆ ಕಾಟ ಕೊಟ್ಟರೆ, ಆ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡಿದ್ದು ವರುಣ್ ಚಕ್ರವರ್ತಿ. ಅಂದ್ರೆ ಹಿಂದಿನ ಬಾಲ್ನಲ್ಲಿ ಫರ್ಹಾನ್ ಅವರು ಒಂದು ಸಿಕ್ಸ್ ಹೊಡೆದು ನಂತರ ಮತ್ತೊಂದು ಸಿಕ್ಸ್ ಹೊಡೆಯೋಕೆ ಹೋಗಿ ಇದೀಗ ತಿಲಕ್ ವರ್ಮಾ ಅವರ ಕೈಯಲ್ಲಿ ಕ್ಯಾಚ್ ಕೊಟ್ಟು ನೇರವಾಗಿ ಹೊರಗೋದ್ರು. ಬಟ್ ಅವರು ಕೂಡ ಈ ಒಂದು ಪಂದ್ಯದಲ್ಲಿ ಅರ್ಧ ಶತಕ ಹೊಡೆದರೆ, ನಂತರ ಬಂದಂತಹ ಸೈಮ್ ಅಯೂಬ್ ಅವರ ಆಟ ಕೂಡ ಇಲ್ಲಿ ನಡೀಲಿಲ್ಲ. ಸೈಮ್ ಅಯೂಬ್ ಅವರು ಕೂಡ ಕುಲ್ದೀಪ್ ಯಾದವ್ ಹಾಕಿದ ಆ ಒಂದು ಬಾಲ್ಗೆ ಬೂಮ್ರಾ ಕ್ಯಾಚ್ ಇಲ್ಲಿ ಔಟ್ ಆಗ್ತಾರೆ. ನಂತರ ಬಂದ ಮೊಹಮ್ಮದ್ ಹ್ಯಾರಿಸ್ ಕೂಡ ಇಲ್ಲಿ ಸೊನ್ನೆಗೆ ಔಟ್ ಆದ್ರೆ, ಇನ್ನು ಸಲ್ಮಾನ್ ಆಗ ಕೂಡ ಇಲ್ಲಿ ಎಂಟು ರನ್ಗೆ ಔಟ್ ಆಗ್ತಾರೆ. ಕೊನೆಯದಾಗಿ ಫಾಕರ್ ಜಮಾನ್ ಕೂಡ ಇಲ್ಲಿ ನಲವತ್ತಾರು ರನ್ ಆದಾಗ ವರುಣ್ ಚಕ್ರವರ್ತಿ ಬಾಲಿಂಗ್ ನಲ್ಲಿ ಕ್ಯಾಚ್ ಕೊಟ್ಟು ಹೊರಗೋದ್ರೆ, ಇನ್ನು ಕೊನೆಯದಾಗಿ ಇಲ್ಲಿ ಪಾಕ್ ತಂಡ ಟೀಮ್ ಇಂಡಿಯಾ ಬೌಲಿಂಗ್ ದಾಳಿಗೆ ಧೂಳಿಪುಟಾಯಿತು. ಹದಿನೇಳನೇ ಓವರ್ನಲ್ಲಿ ನಮ್ಮ ತಂಡದ ಮಿಸ್ಟ್ರಿ ಸ್ಪಿನ್ನರ್ ಕುಲ್ದೀಪ್ ಯಾದವ್ ಅವರು ಒಂದು ಮ್ಯಾಜಿಕ್ ಮಾಡಿದರು. ಮೂರು ವಿಕೆಟ್ ಒಂದೇ ಓವರ್ನಲ್ಲಿ ಪಡ್ಕೊಂಡು ಪಾಕ್ ಸರ್ವ ಪತನಕ್ಕೆ ಇವರು ಒಂಥರ ಕಾರಣರಾದರು. ಬಟ್ ಅದೇ ತರ ಟೀಮ್ ಇಂಡಿಯಾ ಬಾಲಿಂಗ್ ನಿನ್ನೆ ಕೂಡ ಇಲ್ಲಿ ಚೆನ್ನಾಗಿತ್ತು. ಅದೇ ತರ ಇಲ್ಲಿ ಬೂಮ್ರಾ ಎರಡು ವಿಕೆಟ್ ಪಡೆದು ಮಿಂಚಿದ್ರೆ, ವರುಣ್ ಚಕ್ರವರ್ತಿ ಎರಡು, ಅಕ್ಷರ್ ಪಟೇಲ್ ಎರಡು, ಬಟ್ ಕುಲ್ದೀಪ್ ಯಾದವ್ ಇದೀಗ ನಾಲ್ಕು ವಿಕೆಟ್ ಪಡೆದು ಪಾಕ್ ತಂಡವನ್ನ ಉಡಿಸಿ ಮಾಡಿದ್ರು. ಬಟ್ ಆ ಒಂದು ಸೆಲೆಬ್ರೇಷನ್ ಏನಪ್ಪಾ ಅಂದ್ರೆ ಪಾಕ್ ತಂಡಕ್ಕೆ ಒಂಥರ ಪಾಠ ಕಲಿಸಿದಂತಾನೆ ಇಲ್ಲಿ ಹೇಳ್ಬೋದು. ಹ್ಯಾರಿಸ್ ರೌಫ್ ಅವರು ಈ ಒಂದು ಹಿಂದಿನ ಪಂದ್ಯದಲ್ಲಿ ಅದು ಇಂಡಿಯಾ ವಿರುದ್ಧನೇ ಫೀಲ್ಡ್ ನಿಂತ್ಕೊಂಡಿರುವಾಗ ಇದೀಗ ವಿಮಾನ ಪತನದ ಸಿಂಬಲ್ ಮಾಡಿದರು. ಬಟ್ ಅದೇ ತರ ಇಲ್ಲಿ ಬೂಮ್ರಾ ಅವರು ಹ್ಯಾರಿಸ್ ರೌಫ್ ಅವರ ವಿಕೆಟ್ ಪಡೆದು ಇಲ್ಲಿ ನಿಮ್ಮ ವಿಮಾನ ಇಲ್ಲಿ ಪತನ ಆಗಿದೆ ಅಂತ ಹೇಳಿ ಸಿಂಬಲ್ ಮಾಡಿ ಇದೀಗ ಅದ್ಭುತ ಸೆಲೆಬ್ರೇಷನ್ ಕೂಡ ಅವ್ರದ್ದು ಆಗಿತ್ತು. ಪಾಕ್ ತಂಡ ನಿಗದಿತ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗೆ ಕೇವಲ ನೂರ ನಲವತ್ತಾರಕ್ಕೆ ಇಲ್ಲಿ ಸರ್ವ ಪತನ ಕಂಡಿತ್ತು. ಬಟ್ ಇದು ಏನಪ್ಪಾ ಅಂದ್ರೆ ಇಂಡಿಯಾ ಏನಪ್ಪಾ ಅಂದ್ರೆ ಅದ್ಭುತ ಬಾಲಿಂಗ್ ಮಾಡಿ ಇಲ್ಲಿ ಪಾಕ್ ತಂಡವನ್ನ ಕಟ್ಟಿ ಹಾಕಿದೆ. ಮೊದಲ ಹತ್ತು ಓವರ್ ನೋಡ್ತಂದ್ರೆ ಇಲ್ಲಿ ಎಂಬತ್ನಾಲ್ಕಕ್ಕೆ ಒಂದು ವಿಕೆಟ್ ಇದ್ದುದು ಏಳು ನಲವತ್ತಾರಕ್ಕೆ ಎಂಡ್ ಆಗಿದೆ. ಅಂದ್ರೆ ಇದಕ್ಕೆ ಭಾರತ ಬಾಲಿಂಗ್ಗೆ ನಾವು ಕ್ರೆಡಿಟ್ ಕೊಡಲೇಬೇಕು. ಬಟ್ ಈ ಟಾರ್ಗೆಟ್ ಬೆನ್ನತ್ತಿದ್ದ ಭಾರತ ತಂಡ ಇಲ್ಲಿ Abhishek sharma ಮತ್ತು ಶುಭ್ಮನ್ ಗಿಲ್ ಅವರ ಆರಂಭ ಇಲ್ಲಿ ಚೆನ್ನಾಗಿರಲ್ಲ. ಇಬ್ರು ಏನಪ್ಪಾ ಅಂದ್ರೆ ಪವರ್ ಪ್ಲೇನಲ್ಲಿ ಔಟ್ ಆಗಿ ಇಲ್ಲಿ ಹೊರಗೋದರೆ, ನಮ್ಮ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಕಡೆಯಿಂದ ಯಾವುದೇ ಕಾಂಟ್ರಿಬ್ಯೂಟ್ ಇಲ್ಲಿ ಬರಲಿಲ್ಲ. ಬಟ್ ಸೂರ್ಯಗೆ ಈ ಒಂದು ಏಷ್ಯಾ ಕಪ್ ಇಲ್ಲಿ ಕಂಪ್ಲೀಟ್ ಆಗಿ ಫ್ಲಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಕ್ಯಾಪ್ಟನ್ಸಿಗಿಂತ ಮೊದಲು ಚೆನ್ನಾಗಿದ್ದ ಸ್ಟ್ರೈಕ್ ರೇಟ್ ಇವಾಗ ಕ್ರಮೇಣ ಅವ್ರದ್ದು ಕುಸಿತ ಕಾಣ್ತಾ ಇದೆ. ಬಟ್ ಈ ಒಂದು ಏಷ್ಯಾ ಕಪ್ ನಲ್ಲಿ ಸೂರ್ಯ ಏನಪ್ಪಾ ಅಂದ್ರೆ ಇನ್ನೂ ಕೂಡ ಉದಯ ಆಗಿಲ್ಲ. ಅಂದ್ರೆ ಏಷ್ಯಾ ಕಪ್ ಮುಕ್ತಾಯವಾಯಿತು. ಬಟ್ ಇನ್ನು ನಂತರ ಬಂದಂತಹ ಸಂಜು ಸ್ಯಾಮ್ಸನ್ ಮತ್ತು ತಿಲಕ್ ವರ್ಮಾ ಈ ಜೋಡಿ ಏನಪ್ಪಾ ಅಂದ್ರೆ ಅದ್ಭುತ ಪಾರ್ಟ್ನರ್ಶಿಪ್ ಆಡಿ ಇಲ್ಲಿ ಪಾಕ್ ತಂಡಕ್ಕೆ ಸ್ವಲ್ಪ ಹೊತ್ತು ಕಾಟ ಕೊಟ್ಟರು. ಇಪ್ಪತ್ನಾಲ್ಕು ರನ್ ಆದಾಗ ನಮ್ಮ ಸ್ಯಾಮ್ಸನ್ ಅವರು ಅಬ್ರಾರ್ ಅಹಮದ್ಗೆ ಸಿಕ್ಸ್ ಹೊಡೆಯೋಕೆ ಹೋಗಿ ಇಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ ನಂತರ ಬಂದಂತಹ ಶಿವಮ್ ದುಬೆ ಕೂಡ ಇಲ್ಲಿ ಖರ್ಚಿನ ಮುಖಾಂತರ ಪಾಕ್ ತಂಡವನ್ನ ಧೂಳಿಪಟ ಮಾಡ್ತಾರೆ. ಅವರು ಕೂಡ ಇಲ್ಲಿ ತಿಲಕ್ ವರ್ಮಾ ಅವರ ಜೊತೆಗೆ ಕೂಡಿ ಅರವತ್ತು ರನ್ಗಳ ಪಾರ್ಟ್ನರ್ಶಿಪ್ ಆಡಿದರು. ದುಬೆ ಕೂಡ ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ಲಿ ಫರ್ಹಾಮ್ ಅಶ್ರಫ್ ಅವರ ಬಾಲಿಂಗ್ನಲ್ಲಿ ಇವರು ಕೂಡ ಔಟ್ ಆಗಿ ಹೊರಗೋದ್ರೆ, ಕೊನೆಯದಾಗಿ ಬಂದಂತ ರಿಂಕು ಸಿಂಗ್ ಇಲ್ಲಿ ಭಗವಾನ್ ನಮ್ಮ ತಂಡವನ್ನ ಫೋರ್ ಹೊಡೆದ್ರ ಮುಖಾಂತರ ಈ ಒಂದು ಏಷ್ಯಾ ಕಪ್ಗೆ ನಾಂದಿ ಹಾಡ್ತಾರೆ. ಬಟ್ ತಿಲಕ್ ವರ್ಮಾ ಆಡಿದ ಈ ಒಂದು ಇನ್ನಿಂಗ್ಸ್ ಏನಪ್ಪಾ ಅಂದ್ರೆ, ನಮ್ಮ ಕಿಂಗ್ ಕೊಹ್ಲಿ ಪಾಕಿಸ್ತಾನ್ ವಿರುದ್ಧ ಏನ್ ಚೇಸಿಂಗ್ ಅಲ್ಲಿ ಮಾಡ್ತಿದ್ರು ಅದೇ ಕೆಲಸವನ್ನ ಇಲ್ಲಿ ತಿಲಕ್ ವರ್ಮಾ ಭಾರತ ತಂಡಕ್ಕೆ ಮಾಡ್ತಾರೆ. ಇವರು ಔಟ್ ಆಗದೆ ಅಜೇಯ ಅರವತ್ತೊಂಬತ್ತು ರನ್ ಹೊಡೆಯುವುದರ ಮುಖಾಂತರ ಪಾಕ್ ತಂಡವನ್ನ ಧೂಳಿಪಟ ಮಾಡಿ ಮೊಟ್ಟ ಮೊದಲ ಬಾರಿಗೆ ಏಷ್ಯಾ ಕಪ್ನಲ್ಲಿ ನಲವತ್ತ ಒಂದು ವರ್ಷಗಳ ಬಳಿಕ ಭಾರತ ಚಾಂಪಿಯನ್ ಆಗುವಂತೆ ಮಾಡ್ತಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆದ ಹೈಲೈಟ್ಸ್ ಆಗಿದೆ. ಬಟ್ ಭಾರತಕ್ಕೆ ಎಷ್ಟು ಅಮೌಂಟ್ ಸಿಕ್ತಂತ ಹೇಳಿದ್ರೆ, ಇದು ಇಪ್ಪತ್ತ ಒಂದು ಕೋಟಿ ರೂಪಾಯಿ ಏನೋ ಬಹುಮಾನ ಈಗ ಬಿ ಸಿ ಸಿ ಇಲ್ಲಿ ಟೀಮ್ ಇಂಡಿಯಾಗೆ ಘೋಷಣೆ ಮಾಡಿದೆ. ಬಟ್ ಪಾಕ್ ತಂಡಕ್ಕೆ ಸಿಕ್ಕಿದ್ದು ಕೇವಲ ಒನ್ ಪಾಯಿಂಟ್ ತ್ರೀ ಏನೋ ಇವರಿಗೆ ಅಮೌಂಟ್ ಸಿಕ್ತು. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾ ಪಾಕ್ಗಳ ವಿರುದ್ಧ ಒಂದು ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ನಾವಿಲ್ಲಿ ಜಯಶಾಲಿ ಆದವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.